ಬಟ್ ಜನರ ಎದುರಿಗೆ ಕೇಸ್ಗಳಿದಾವೆ ಮೇಡಮ್ ಕಂಪೇರ್ ಮಾಡೋದಕ್ಕೆ. ವಿಧಾನಸೌಧದಲ್ಲಿ ರಾಜ್ಯಸಭೆ ಚುನಾವಣೆಯ ರಿಸಲ್ಟ್ ಬಂದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂದರು. FSL report ಬರೋ ತನಕ ಆರೋಪಿಗಳನ್ನು ಮುಟ್ಟಲಿಲ್ಲ ಪೊಲೀಸರು. FSL report ಬಂದು ಆ FSL ರಿಪೋರ್ಟ್ನಲ್ಲಿ ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದೇ ನಿಜ ಅಂತ ಗೊತ್ತಾದ್ಮೇಲೆ ಅರೆಸ್ಟ್ ಮಾಡಿದ್ದು. ತಾವು ಅಂದ್ರಿ ಪಾಕಿಸ್ತಾನ್ ಜಿಂದಾಬಾದ್ ಅಂದೇ ಇಲ್ಲ, ಅವ್ರು ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದಾರೆ ಅಂತ ತಾವು ಕೂಡ ಹೇಳಿದ್ರಿ ಅವಾಗ.
ಒಂದು ಕ್ಲಾರಿಟಿ ಕೊಡ್ತೀನಿ. ಭಾರತ ದೇಶದಲ್ಲಿ ಹುಟ್ಟಿದಂಥವ್ರು ಪ್ರತಿಯೊಬ್ಬರು ನಮಗೆ ನಮ್ಮ ದೇಶಭಕ್ತಿಯನ್ನು ಯಾರೂ ಕ್ವಶನ್ ಮಾಡಬಾರ್ದು. ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ದೇಶದ ಅನ್ನ ಊಟ ಮಾಡಿ, ನಮ್ಮ ದೇಶದ ನೀರನ್ನು ಊಟ ಮಾಡಿ, ನಮ್ಮ ದೇಶದಲ್ಲಿ ಎಲ್ಲ ಫೆಸಿಲಿಟಿಗಳನ್ನು ತೆಗೆದುಕೊಂಡು ಇವರು ಬೇರೆ ದೇಶಕ್ಕೆ ಜಿಂದಾಬಾದ್ ಅಂತಂದರೆ I am also against them.
Okay.
ನಾನು ಕೂಡ ಅದಕ್ಕೆ ವಿರೋಧ ಇದ್ದೀನಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ಮಾಡೋದಿಲ್ಲ. ಅದು ಕೇಳಿದಾಗ, ಆ ವಿಜುವಲ್ನ ನಾವು ಕೇಳಿದಾಗ ನಾಜಿರ್ ಖಾನು ಪಾಕಿಸ್ತಾನ ನನ್ನ ಕಿವಿ ಆ ರೀತಿ ಆದಾಗ ನಾನು ಅದನ್ನು ರಿಯಾಕ್ಟ್ ಮಾಡಿದ್ದೀನಿ.
ಓಕೆ. ರೈಮಿಂಗ್ ಅನ್ನಿಸ್ತು. ಸಹಜ. ಓಕೆ.
ಆದರೆ ಇದರ ಅರ್ಥ ಭಾರತ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ನಾವೇನಾದರೂ ಬಿಡ್ಲಿಕ್ಕೆ ಸಾಧ್ಯನಾ?
ನೀವು ಸಪೋರ್ಟ್ ಮಾಡಿದ್ರಿ ಅಂತ ಹೇಳ್ತಿಲ್ಲ ಈಗ.